ಸಾಂಗ್ ಹಾಡತ್ತಿ ಹೇಳವಿದ್ ನೀನು. ನೀವು ಹಾಡ್ತೀರನ್ನೋ ಗೊತ್ತಿರ್ಲಿಕ್ಕಿಲ್ಲ. ಯಾಕಂದ್ರ ನಮ್ಮ ಮಾಳು ಅವ್ರು ಹೋಗಿ ಈಗ 4ನೇ ವಾರ ಮುಗಿದು 5ನೇ ವಾರ ಚಾಲು ಐತಿ ಆಮೇಲೆ.
ಹೌದೌದ್ರಿ.
ಯಾಕಂದ್ರ ಅವನ್ನ ನೋಡಿದ್ಕೊಂಡು ನನಗೂ ಒಂದ್ ಸ್ವಲ್ಪ ತ್ರಾಸ ಆಗಕ್ ಚಾಲು ಮಾಡಿ. ಯಾಕಂದ್ರ ಡೈಲಿ ಒಂದು ದಿನಕ್ಕ ದೇವ್ರ ಮ್ಯಾಗಿನ ಹೂ ತಪ್ತಿದ್ದು ಕರೆ, ನನಗ್ ಕಾಲ್ ಮಾಡೋದು ತಪ್ತಿರ್ಲಿಲ್ಲ. ಅಣ್ಣ ಮನ್ಯಾಗ ಬರೇ ಒಂದ್ ಚೇರ್ ತರಾಕ್ ಹೋದ್ರು ಕೂಡ ಅಣ್ಣ ನಾ ಇಂಥದ್ ಹಿಂಗ್ ತರಾತಂತ ತರ್ಲೋ ಬ್ಯಾಡ. ನನಗ್ ಒಂದ ತಿಂಗಳ ಹೋದಂಗ ಆಗೈತಿ ಕರೆ, ಒಂದ ವರ್ಷ ಅಲ್ಲ ಅಣ್ಣ, 10 ವರ್ಷ ಆದಂಗ ಆಗೈತಿ. ಯಾಕಂದ್ರ ಮೊನ್ನೆ ಒಂದ್ ಸ್ವಲ್ಪ ಮಣ್ಣಿಂದ ಬುತ್ತಿ ಕೊಟ್ಟದಕ್ಕೂ ಒಂದ್ ಸ್ವಲ್ಪ ಹತ್ತದ ನಮಗೂ ತ್ರಾಸು ಆತು. ಅದನ್ನ ನಾವ ಇದ್ ಮಾಡ್ಕೋಬೇಕು. ಈಗೇನ್ ಎಷ್ಟ್ ಮಂದಿ ಕುಡಿಲ್ಲ, ಇಷ್ಟು ಮಂದಿ ಎಲ್ಲ ಮಾಳು ನಮ್ಮ ಮಾಳುಗ್ ಸಪೋರ್ಟ್ ಮಾಡ್ರಿ, ಫೋಟೋ ಹಾಕ್ರಿ, ಮಲ್ಲಮ್ಮಗೂ ಸಪೋರ್ಟ್ ಮಾಡ್ರಿ. ಅಲ್ಲಿ ಬಿಗ್ ಬಾಸ್ ಆಗಿದ್ದಾಗ ಎಲ್ಲಾರಿಗೂ ಸಪೋರ್ಟ್ ಮಾಡ್ರಿ.
ಎಸ್ಪೆಷಲಿ ನಮ್ಮ ಕಲಾವಿದರ ಬಳಗ ನಮ್ಮ ಮಾಳು ಮಾಮ ಗೆದ್ರ ನಾವು ಗೆದ್ದಷ್ಟ ಖುಷಿ ಇರುತ್ತ.
ಹಾ.
ಯಾಕಂದ್ರ ನೋಡ್ರಿ, ಒಂದ ತಾಯಿ ಮಕ್ಳಿದ್ದಂಗ ನಾವು ಎಲ್ಲಾ ಕಡೆ ಅದನ್ನ ಹೇಳ್ತೀವಿ ನಾವು. ಮಾಳು ಮಾಮ ಓಟ್ ಹಾಕ್ರಿ, ಮಲ್ಲಮ್ಮಗ ಓಟ್ ಹಾಕ್ರಿ, ಆದ್ರ ಮಾಳು ಮಾಮ ಗೆದ್ರ ಅತಿ ಹೆಚ್ಚು ಖುಷಿ ಪಡೋರು ನಾವು ಕಲಾವಿದ್ರು ಎಲ್ರು.
ಈಗ ಮೈಲಾರಿ ಅವರ ನಾವ ನಮ್ಮ ಮಾಳುಗ ಓಟ್ ಹಾಕ್ರತ್ ನಾವ್ ಅಂದಿವಿ ಅಂದ್ರ ಕಮೆಂಟ್ ಬೇರೆ ಮಾಡ್ತಾರ.
ಎಸ್ಪೆಷಲಿ ಮಾಡ್ಯಾರ.
ಮಾಳು ಒಬ್ಬ ನಿಮ್ಮವನ ಬಿಗ್ ಬಾಸ್ ದಾಗ ರಗಡ್ ಮಂದ್ಯಾರು, ಅದಕ್ಕಾಗಿ
ರಗಡ್ ಮಂದಿ ಇರೋರೆಲ್ಲ ನಮ್ ಓಡ್ ಇರಂಗಿಲ್ಲ. ನಮ್ಮ ಮಾಳು ಮಾಮ ನಾವು ಒಂದ ವೇದಿಕೆ ಮ್ಯಾಗ ಇರ್ತೇವೋ, ಒಂದ ತಾಟ್ನ್ಯಾಗ ಗೊತ್ತೇವು, ಒಂದ ತಾಯಿ ಮಕ್ಳ ಇದ್ದಂಗ ಅದೇವು.
ಇರಂಗಿಲ್ಲ ಅಣ್ಣ.
ಆ ತಮ್ಮನ ಪ್ರೀತಿ ಅಣ್ಣನ ಮ್ಯಾಗ ಇದ್ದ ಇರುತ್ತೆ ಮಾಳು ಮಾಮ. ಯಾಕಂದ್ರ ಅಣ್ಣ ತಮ್ಮಲ್ಲ ಅಳಿಯಮ್ಮ ಅವನು, ಅಟ್ಟು ಪ್ರೀತಿ ವಿಶ್ವಾಸದಿಂದ ಬಂದಿವಿ.
ಓಕೆ ಅಣ್ಣ, ಒಂದು ಕೆಲವೊಂದು ಜನ ಕಿಡಿಗೇಡಿಗಳು ಇರ್ತಾರ. ಯಾಕಂದ್ರ ನಮ್ಮವ್ರ ಅಂತೇಳಿ ಎಲ್ಲ ಕಲಾವಿದ್ರು ಬೆಳೆದಾರ, ಎಲ್ಲ ಕಲಾವಿದ್ರು ಕೂಡಿ ನಮ್ಮ ತಮ್ಮನ್ನ ಬೆಳ್ಸಕ್ಕಾಗಿ ಏನೋ ಒಂದ್ ವೇದಿಕೆ ಮೇಲೆ ಎಲ್ಲಾರು ಹೇಳ್ಕೊತ ಹೊಂಟಾರಮ್ಮ. ಯಾರೋ ಒಂದ್ ಕಿಡಿಗೇಡಿಗಳು ಒಂದ್ ಮೊನ್ನೆ ನಿಮ್ ಮ್ಯಾಗ ಬೇರೆ ಒಂದ್ ಇದನ್ನ ಮಾಡಿ.
ಅಣ್ಣ ನೀವೇ ಹೇಳ್ತೀರಿ, ಯಾಕೆ ತಲೆ ಕೆಡ್ಸ್ಕೊತೀರಪ್ಪ, ಹಣ್ಣಿದ್ ಗಿಡಕ್ಕ ಎಲ್ರು ಕಲ್ಲು ಹೊಡಿತಾರ. ಈಗ ನೀವು ಒಟ್ಟ ಹೆಸರು ಮಾಡಾತ್ತೀರ ಅಂದ್ರೆ ಎಲ್ರು ನಿಮ್ಮ ಕಾಲಿ ಇಳಿಯೋರು. ತಲೆ ಕೆಡ್ಸೋಡ್ರಿ. ನಮ್ಮಿಂದನ ಏನ ಕಷ್ಟ ಬಂದ್ರು ಎಂತದ ಬಂದೈತಂದ್ರು ಯಾರು ನಮ್ ತಂದೆ ತಾಯಿ ಕೈ ಬಿಟ್ರ ಅಂದ್ರು ನಮ್ಮ ಮಾದೇವಣ್ಣ ಉದಗಟ್ಟಿ ಅವ್ರು ಯಾವತ್ತೂ ನಮ್ಮನ್ನ ಕೈ ಬಿಟ್ಟಿಲ್ಲ. ಎಸ್ಪೆಷಲಿ ನಂದ ಉದಾಹರಣೆ, ನನಗೆ ಎಷ್ಟೋ ನನ್ನ ಕಷ್ಟ ಬಂದ್ರು ರಾತ್ರಿನ 2 ಗಂಟೆಗೆ ಫೋನ್ ಹಚ್ಚಿದ್ರು, ಅಣ್ಣ ಇವತ್ತ ಏನೋ ಒಂದ್ ಇನ್ಸಿಡೆಂಟ್ ಆದ್ರಿ, ನಾ ಅದಿನ ಮೈಲಾರಿ ನಿನ್ ಹಿಂದ ನಾ ಅದಿನ, ಅದ್ ಯಾವ ಬರ್ತಾನ ಬರ್ಲಿ ಏನಾಗತ್ತ ಅಲ್ಲಿ ಗೋಕಾಕ್ ತಾಲೂಕ್ನ್ಯಾಗ ನಾ ಇರುತ್ತಾನ, ನೀ ಒಟ್ಟ ಹೆದರಕ್ ಹೋಗ್ಬೇಡತ್ತ ಅಣ್ಣ ನನ್ನ ಸಪೋರ್ಟಿಗೆ ನಿಂತ ಇವತ್ತು ಬಂದು ವೇದಿಕೆ ಮತ್ತ ಹಾಡಾತೇನ್ರಿ ನಾನು.
ಮೈಲಾರನ ಇನ್ನೊಂದ ನಾನ್ ಬೆಳಿಬೇಕಾದ್ರು ನಮ್ಮ ಅಣ್ಣಾಜಿ ಅಥವಾ ಆಶೀರ್ವಾದ. ಮತ್ ಇನ್ನೊಂದ್ ಏನಂದ್ರ ನಾ ನಮ್ಮ ತಾಲೂಕದಲ್ಲಿ ಬೆಳಿಬೋದು, ನಮ್ಮ ಜಿಲ್ಲೆದಲ್ಲಿ ಬೆಳಿಬೋದು. ಈಗ ಒಂದು 10-15 ಜಿಲ್ಲೆದೊಳಗೆ ಬೆಳತೀನಂದ್ರ ಅದಕ್ಕೆ ಕಾರಣ ಯಾರಂದ್ರ ಕಲಾವಿದರು. ಫಸ್ಟ್ ವಾಗಿ ಹೇಳತ್ತನ. ಯಾಕಂದ್ರ ನಮ್ಮ ಅಣ್ಣ ಅದನ್ನ ಮಾದೇವಣ್ಣ ಅದನ್ನ ಅಂತ ವೇದಿಕೆ ಮೇಲೆ ಹೇಳಿದಾಗ ನನ್ನ ಹೆಸರು ಯಾರು ಬೇರೆದವ್ರು ನೋಡ್ಲಿದಾರ ಗೊತ್ತ. ನಾ ಬೆಳೆದದ್ದ ಕಲಾವಿದರಿಂದ. ಯಾಕಂದ್ರ ನನ್ನಿಂದ ನೀವು ಅಂತ ಹೇಳ್ತಿಲ್ಲ, ನಿಮ್ಮಿಂದ ನಾ.
ಎಲ್ಲರಿಗೂ ದೇವರ ಆಶೀರ್ವಾದ ಇರ್ತೈತನ್ನ. ಎಲ್ಲರೂ ಕೂಡಿ ಇರತಕ್ಕ ಚಂದ ಹಂಗ ಕಾರ್ಯಕ್ರಮ ಮಾಡ್ಕೊತ ಹೋಗೋನು. ನಮ್ಮ ಎಲ್ಲಾರು ಬೆನ್ನಿಂದ ನಮ್ಮ ಅಣ್ಣಾಜಿ ಅದಾರ. ಇಷ್ಟೇ.
ಅದಾರಣ್ಣ.
ಹ.
ಆಕ್ಚುಲಿ ಬಾಬು ಅನ್ನೋರು ನಾ ಎನಿ ಟೈಮ್ ಫೋನ್ ಮಾಡಿದಾಗ ನಾ ಫೋನ ರಿಸೀವ್ ಮಾಡಿ ನಾ ಮಕ್ಕೊಂದಾಗ ಫೋನ್ ಮಾಡಿರ್ತಾರ ಅಣ್ಣ. ಅಲ್ಲಿ ರಿಟರ್ನ್ ನಾ ಕಾರ್ಯಕ್ರಮಕ್ಕೆ ಹೋಗಿರ್ತನು, ಅವಾಗ ಮತ್ತೆ ವಿಡಿಯೋ ಕಾಲ್ ಮಾಡಿರ್ತಾರ. ಒಟ್ಟ ಲೈನಿಗೆ ಸಿಕ್ಕಿಲ್ಲಣ್ಣ. ಒಂದ್ಸರಿ ಅಂದ್ರ ಡೈರೆಕ್ಟ್ ಸಿಗನಿ ನಿಂದ ಐತೆ ನಿನಗ ಅದಕ್ಕೆ.
ಅಣ್ಣಾಜಿ, ನಾವು ಹೋರಾಟ ಮಾಡಕ್ ಎಷ್ಟೋ ಸಲ ಯಾವುದೋ ಕಡೆ ಬೇರೆ ಕಡೆ ಹೋದ್ರು ಕೂಡ ನಾವು ಟ್ರೈನ್ ಹೋಗಿದ್ದು, ಟ್ರೈನ್ ಬರ್ತಿದ್ದು. ಇಡೀ ಬೆಂಗಳೂರಿಗೆ ನಮ್ಮ ಮುದುಗಟ್ಟೆಗೆ ಹೆಂಗ್ ಅಡಾಡ್ತೀನಿಲ್ಲ ಹಂಗ ಅಡಾಡಕ್ ಮಾಡಿದವ್ರು ಅಣ್ಣಾಜಿ ಅವರು.
ಹೌ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಪ್ರತಿ ಒಂದು ಗಲ್ಲೆ ಪ್ರತಿ ಒಂದು ಓಣಿ. ಯಾಕಂದ್ರ ನಾವು ಹೋದ್ರು ಅಲ್ಲಿ ಯಾವುದೋ ಆಫೀಸ್ದಾಗ ಅನ್ನು ಏನೋ ಅನ್ನು ನಮ್ಮ ಅಣ್ಣಾಜಿ ಹೆಸರು ಹೇಳಿ ಬಗೆಹರಿತಾನ ಕೆಲಸ ಆತ.
ಅವ್ರು ಫೋನ್ ಎತ್ತಿದ್ದಿಲ್ಲ ಅಣ್ಣ. ಜೀವರಿಗೆ ಹೊಂಟಿದ್ದೆ ನಾ ಕಾರ್ಯಕ್ರಮಕ್ಕೆ ಇದ ತಿಂಗಳ. ನಾ ಕಲಬುರಗಿ ಹೋಗಿ ಡೈರೆಕ್ಟ್ ಬಾಬು ಅನ್ನೋರ್ ಫೋನ್ ಹಚ್ಚಿ ಮೀಟ್ ಆಗ್ಬೇಕಂತ ಅನ್ಕೊಂಡಿದ್ದೆ. ಆದ್ರ ಕೆಂಚಪ್ಪನ ಇವತ್ತ ಬಹಳ ಧನ್ಯವಾದಗಳನ್ನ ಅಣ್ಣರ್ನ ವೇದಿಕೆ ಮ್ಯಾಲ ತರಿಸಿದಿ ನೀನು, ಬಹಳ ನಿನಗೆ ಧನ್ಯವಾದಗಳನ್ನ ಹೇಳ್ತೀನಿ. Thank you ಅಣ್ಣ. ನಮ್ಮಿಂದ ಏನ ಕಲಾವಿದ್ರಿಂದ ಏನ ತಪ್ಪಾಗಿದ್ರು ಅಣ್ಣ, ದಯವಿಟ್ಟು ನಿಮ್ಮ ಅಣ್ಣತಮ್ಮರ ಹೊಟ್ಟೆಗೆ ಹೋಗ್ರಿ, ಕೈ ಬಿಡ್ಬೇಡ್ರಿ.
ಏನಿಲ್ಲ ಮೈಲಾರನ, ನಾವೊಂದ್ ಸ್ವಲ್ಪ ಹಂಗ ಮಾಡ್ತು ಹಿಂಗ್ ಮಾಡ್ತು ಅಂತ ಹೇಳ್ಕೊತಾರ. ಬಾಬುರವನ್ನ ಹೇಳ್ಕೊಳಂಗಿಲ್ಲ, ಹೇಳ್ದೆ ಕೆಲಸ ಮಾಡ್ತಾರ ಅಂತ ವ್ಯಕ್ತಿ ಅವ್ರು.
ಅದ ನೋಡಿ ನನಗೂ ಅದ.
ನಾನು ಅಣ್ಣಾಜಿ ನಮ್ಮ ಜಿಲ್ಲೆದೊಳಗ ಆ ಕಡೆ ನಾಲ್ಕೈದು ಜಿಲ್ಲೆದೊಳಗ ನಾ ಏನಾದ್ರ ಇವತ್ ನನ್ನ ಹೆಸರು ಐತಂದ್ರ ಯಾರೋ ಏನೋ ಮಾಡ್ಯಾರಂದ್ರ ಫೋನ್ ಹಚ್ಚಿ ಬಾಬುರವ ನನ್ನ ಹೆಸರು ಹೇಳ್ತಾನ. ನಮ್ಮ ಅಣ್ಣಾಜಿ ಅದರಲ್ಲಿ ಅವ್ರ ತಮ್ಮ ನನ್ನ ಕೆಲಸ ಆಗ್ಬೇಕಪ್ಪ ಅಂದ್ರ ನನ್ಗೆ ಎಲ್ಲಿ ನಿಗ್ತೈತ್ಲೆ ನಾನು ಮುಂದಿನ ಕೆಲಸ ಮಾಡಿಕೊಟ್ಟಾರ ನನಗೆ ಅವ್ರು.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿಯೂ ಕಲಬುರಗಿ ಜಿಲ್ಲೆಗೆ ಬಾಬು ಅನ್ನೋರು, ನಮ್ಮ ಬೆಳಗಾವಿ ಜಿಲ್ಲೆಗೆ ಮಾದೇವಣ್ಣವರು ಒಂದ ನಾಣ್ಯದ ಎರಡು ಮುಖಗಳಿದ್ದಂಗನ ನೀವು. ನಿಮ್ ಹಿಂದ ನಾವು ಕಲಾವಿದರ ಕರುಳ ಬಳಿ ಬಾಳ ಐತಿ ನಿಮ್ ಹಿಂದ ಬಳಗನ. ಯಾವತ್ತು ನಮ್ಮ ಕಲಾವಿದರಿಗೆ ಬೆಳಕಾಗಿದಿರಿ, ಆಸರಾಗಿದಿರಿ. ನಾವು ನಿಶ್ಚಿಂತೆಯಿಂದ ಅಣ್ಣ, ನಿಜವಾಗಿ ನಾ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು, ಆದ್ರ ಪ್ರತಿನಿತ್ಯ ಜೀವನ ಮಾಡೋದು ವಿಜಯಪುರ ಜಿಲ್ಲೆ ಬೆಳಗಾವಿ ಜಿಲ್ಲೆಯೊಳಗೆ ಜೀವನ ಮಾಡತ್ತೀನು. ನನ್ನ ಭಾಷೆನ ಇತ್ತನೋದವು ನಮ್ಮೂರ್ ಭಾಷೆನ ಬರೋದಿಲ್ಲ ನನಗ. ಯಾಕಂದ್ರ ಜನ್ಮ ಕೊಟ್ಟಿದ್ದು ಕೊಪ್ಪಳ ಜಿಲ್ಲೆ, ಆದ್ರೆ ಇವತ್ತು ಆಡಿಸಿ ಬೆಳ್ಸಾಕತ್ತಿದ್ದ ಈ ಎರಡನೇ ತಾಯಿ ನನಗಿದು ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಎಲ್ಲಾ ಜಿಲ್ಲೆಯೊಳಗ ಕಲಾವಿದರ ಅಭಿಮಾನಿ ದೇವರುಗಳದ್ರೇನ ನಿಮಗ್ ಚಿರಋಣಿ. ಆದ್ರೆ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು, ನನ್ನ ಮನೆಯನ್ನಾರ ನನ್ನ ಹಿಂದೆ ನಿಂತಿಲ್ಲ ಅಂದ್ರು ನಮ್ಮ ಮಾದೇವನ ನನ್ನ ಹಿಂದ ಅದಾನ ಅನ್ನೋದು ನನಗ ನೂರಕ್ಕೂ ನೂರು ಉತ್ತಮ ನಾಣ್ಯಗೆ ಸಾಕ್ಷಿ ಸತ್ಯ ಆಗೈತಿ. ನಂಗೆ ಏನ ಕಷ್ಟ ಬಂದ್ರು ನಮ್ಮ ಅಣ್ಣಾರದಾರ ಅನ್ನೋ ಧೈರ್ಯ ನಮಗೂ ಐತಿ. ನಿಮ್ಗೆ ಯಾರಿಗೆ ಇವ್ರಿಗೆ ಅತ್ತಲ್ರಿ, ಕಲಾವಿದರಿಗೆ ರೈತರಿಗೆ ಎನಿ ಟೈಮ್ ಕಷ್ಟ ಬಂದ್ರು ಹೋರಾಡುವಂತ ವ್ಯಕ್ತಿ. ಮನಿ ಮಠ ಎಲ್ಲಾ ಬಿಟ್ಟು ರೈತರ ಪರವಾಗಿ ಮೊನ್ನೆ ಅಷ್ಟೇ ಹೋರಾಟ ಮಾಡಿ ತಾವೆಲ್ಲರೂ ನೋಡಿರಣ. ಒಂದ್ಸರಿ ನಮ್ಮ ಮಾದೇವನವರಿಗೆ ಜೋರ ಚಪ್ಪಾಳೆ ಬರ್ಲಿ. ಅಂತ ವ್ಯಕ್ತಿ ನಮ್ಮ ಗೋಕಾಕ್ ತಾಲೂಕು ಪಡೆದೈತಿ, ಅದು ಪುಣ್ಯ ಮಾಡಿ ಅಂತ ಹೇಳ್ತಾ ಈಗ ನಮ್ಮ ಮಾಳು ಮಾಮನ್ ಗೀತೆ ಹಾಡ್ತೀವಿ.
ಅಣ್ಣಾಜಿ, ಧೈರ್ಯ ಐತ್ ಕರೆ, ಶಕ್ತಿ ಎಲ್ಲ ನೀವ ನನಗೆ. ನನಗ್ ಧೈರ್ಯ ಐತನ, ಹೋರಾಟ ಮಾಡ್ತ ಅನ್ನೋ ಧೈರ್ಯ ಐತಿ. ಅದು ಯಾವ ಕೆಲಸ ನೀಗಿಸ್ತಂದ್ರೆ ಆದ್ರ ನನಗ್ ಶಕ್ತಿ ಎಲ್ಲಾ ಅಭಿಮಾನಿಗಳು ಮತ್ತು ಕಲಾವಿದರು, ನಿಮ್ಮಿಂದ ಶಕ್ತಿ.
Thank you ಅಣ್ಣ, Thank you ಅಣ್ಣ. ನಿಮ್ ಪ್ರೀತಿ ಯಾವತ್ತೂ ಚಿರಋಣಿ ಅಣ್ಣ. ಧನ್ಯವಾದಗಳಂತ ಹೇಳ್ತಾ ಈಗ ಸೌಂಡ್.
Manjunath Kalbhavi.